ಹಲೋ ಫ್ರೆಂಡ್ಸ್, ಹೇಗಿದ್ದೀರಿ ಎಲ್ಲರೂ? ಇವತ್ತಿನ ಅಪ್ಡೇಟ್ ಏನಪ್ಪ ಅಂತಂದರೆ, ಈಗಾಗಲೇ ಪ್ಯಾರಾಮೆಡಿಕಲ್ ಬೋರ್ಡ್ ವತಿಯಿಂದ ಯಾರೆಲ್ಲ ನೀವು ಎಕ್ಸಾಮ್ಗಳನ್ನು ಬರೆದಿದ್ದೀರಿ, ಆ್ಯನ್ಯುವಲ್ ಎಕ್ಸಾಮನ್ನು ಬರೆದಿದ್ದೀರಿ, ರಿಸಲ್ಟ್ ಸಲುವಾಗಿ ಕಾಯ್ತಾ ಇದ್ದೀರಿ. ನಾನು ನಿಮಗಳಿಗೆ ಪ್ರತಿ ವೀಕ್ ಆಗಿರ್ಬೋದು ಅಥವಾ ಏನೆಲ್ಲ ಒಂದು ಅಪ್ಡೇಟ್ ಆಗುತ್ತೆ ರಿಸಲ್ಟ್ ಬಗ್ಗೆ ಇರ್ಬೋದು ಮತ್ತು ನಿಮ್ಮ ಪೇಪರ್ ವ್ಯಾಲ್ಯೂಯೇಷನ್ ಈಗಾಗಲೇ ನಡೀತಾ ಇದೆ. ಈ ವಿಡಿಯೋದಲ್ಲಿ ನಾನು ಮಾಹಿತಿ ಕೊಡ್ತಾ ಇರೋದು ಏನಂತಂದರೆ, ಏನು ಗುಡ್ ನ್ಯೂಸ್ ಅಂತೂ ಇಲ್ಲ ರಿಸಲ್ಟ್ ಬಗ್ಗೆ, ಬಟ್ ನಿಮ್ಗಳಿಗೆ ಏನು ಅಪ್ಡೇಟ್ ಆಗಿದೆ ಇಲ್ಲಿ ತನಕ ನೋಡಿ. ಈಗ 2 ವಾರ ಆಯಿತು ಪೇಪರ್ ವ್ಯಾಲ್ಯೂಯೇಷನ್ ಆರಂಭವಾಗಿ, ಇನ್ನೂ ಕೂಡ ವ್ಯಾಲ್ಯೂಯೇಷನ್ ನಡೀತಾನೆ ಇದೆ. ಓಕೆ, ಇನ್ನೂ ಏನಾಗುತ್ತೆ ಅಂತಂದರೆ ಅರೌಂಡ್ 10 ಡೇಸ್ ತನಕನೂ ಪೇಪರ್ ವ್ಯಾಲ್ಯೂಯೇಷನ್ ನಡೆಯುವಂಥ ಚಾನ್ಸಸ್ ಇದೆ. ಇನ್ನೂ ಪೇಪರ್ ವ್ಯಾಲ್ಯೂಯೇಷನ್ ಕಂಪ್ಲೀಟ್ ಆಗಿಲ್ಲ ಅಂತ ಮಾಹಿತಿ ಬಂದಿದೆ. ಇನ್ನೂ 10 ಡೇಸ್ ತನಕನೂ, ಇವತ್ತಿನ ನಾವು ವಿಡಿಯೋ ಮಾಡ್ತಿರುವಂಥದ್ದು ಸ್ಯಾಟರ್ಡೆ, ಇನ್ನೂ ಇವತ್ತಿನ ಲೆಕ್ಕ ತೊಗೊಂಡು ಕೂಡ ಇನ್ನೂ 10 ದಿನಗಳ ಕಾಲ ಪೇಪರ್ ವ್ಯಾಲ್ಯೂಯೇಷನ್ ಮತ್ತು ಪ್ಲಸ್ಸು ಆಗ್ಬೋದು, ಹೇಳೋಕ್ಕಾಗೋದಿಲ್ಲ. ಅಲ್ಲಿ ತನಕ ಪೇಪರ್ ವ್ಯಾಲ್ಯೂಯೇಷನ್ ಆಗುತ್ತೆ. ಪೇಪರ್ ವ್ಯಾಲ್ಯೂಯೇಷನ್ ಮುಗಿಬೇಕಂದ್ರೆ ಇವತ್ತು 10 10 ಅಂದರೆ 20 ತಾರೀಕು ಆಗಿಬಿಡುತ್ತೆ. ಇವತ್ತು 10 ಅಂದ್ರೆ ಮೇಲೆ ಇನ್ನೂ 10 ದಿನ ಅಂದರೆ 20 ಡೇಸ್ ಆಯಿತು. ಮುಂದೆ ಒಂದು plus or minus 2-3 days ಲೆಕ್ಕ ತೊಗೊಂಡ್ರು ಕೂಡ 23, 25 ತನಕ ಪೇಪರ್ ವ್ಯಾಲ್ಯೂಯೇಷನ್ ಕಂಪ್ಲೀಟ್ ಆಗುತ್ತೆ. ಮುಂದೆ 5 ಡೇಸ್ ರಿಮೈನಿಂಗ್ ಇರುತ್ತೆ. ಸೊ ಈ ತಿಂಗಳಲ್ಲಿ ನಿಮಗೆ ಯಾವುದೇ ಥರ ಅಂತ ರಿಸಲ್ಟ್ ಬರುವಂಥ ಚಾನ್ಸಸ್ ಇಲ್ಲ, 100% ಚಾನ್ಸಸ್ ಇಲ್ಲ. ಮೇ ಬಿ ನಿಮಗೆ ಫೆಬ್ರವರಿ ಮೊದಲನೇ ವಾರ ಅಥವಾ ಎರಡನೇ ವಾರ ತನಕ ರಿಸಲ್ಟ್ ಬರ್ಬೋದು. ಇನ್ನೂ ಲೇಟ್ ಆದರೂ ಕೂಡ ಇನ್ನೂ ಲೇಟ್ ಆಗ್ಬೋದು, ಫೆಬ್ರವರಿ ಎರಡನೇ ವಾರ ನಂತರನೇ ಆಗ್ಬೋದು. ಪೇಪರ್ ವ್ಯಾಲ್ಯೂಯೇಷನ್ ಇನ್ನೂ ಕೂಡ ನಡೀತಾ ಇದೆ. ಮತ್ತೆ ಮಾಹಿತಿ ಏನಾದರೂ ಬಂದರೆ ನಿಮಗೆ ಪಕ್ಕ ನಾನು ಇನ್ಫಾರ್ಮೇಷನ್ ಕೊಡ್ತೇನೆ. ಚಾನಲ್ಗೆ ಹೊಸಬರಾಗಿದ್ದರೆ ಮುಂದೆ ಬರುವಂಥ ನೋಟ್ಸ್ಗಳಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ.